ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ನೇಲ್ ನೋಡಿರೋ ಹಾಗೆ ಬರೀ ಕಟಿಂಗಿಂದನೇ, ಒಂದು ರೂಪಾಯಿನೂ ಖರ್ಚಿಲ್ಲದೆ ಕಟಿಂಗಿಂದನೇ ಹನ್ನೊಂದು ಗಿಡಗಳು ಯಾವ್ಯಾವುದನ್ನು ಬೆಳಿಬೋದು ಅನ್ನೋದನ್ನು ಹೇಳ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದರಲ್ಲಿ first one money plant, pothos ಅಂತ ನಾವೇನು ಕರಿತೀವಿ, ಆ ಗಿಡನ ತುಂಬ ಈಸಿಯಾಗಿ ಕಟಿಂಗಿಂದನೇ ಬೆಳಿಬೋದು. ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿಯಾದಂಥ ಕಟಿಂಗನ್ನು ತಗೊಂಡು ನೀವು ನೀರಲ್ಲಿ, ಅಂತಂದರೆ ಪ್ಲೇನ್ ವಾಟರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಇಟ್ಟರೆ ರೂಟ್ಸ್ ಬರುತ್ತೆ. ರೂಟ್ಸ್ ಬಂದಾದ ಮೇಲೆ ಮಣ್ಣಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಡೈರೆಕ್ಟ್ ಕೂಡ ನೀವು ಮಣ್ಣಿಗೆ ಹಾಕ್ಬೋದು, ಬಟ್ ಅದರ ರಿಸಲ್ಟ್ ಅಷ್ಟು ಬೇಗ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಫಸ್ಟು ನೀರಲ್ಲಿ ಇಟ್ಟು ರೂಟ್ಸ್ ಬಂದಮೇಲೆ ಹಾಕ್ಬೋದು ಮಣ್ಣಿಗೆ. ಇನ್ನು ಸೆಕೆಂಡ್ ಒನ್ ಬಂದು ನೈನ್ ಓ ಕ್ಲಾಕ್ ಅಂತ ಏನು ನಾವು ಕರಿತೀವಿ, ಇದರಲ್ಲಿ ಸಿಕ್ಕಾಪಟ್ಟೆ ಹೂಗಳು ಬಿಡುತ್ತೆ. ನನ್ನ ಗಾರ್ಡನಲ್ಲಿ ಒಂದು ಏಳರಿಂದ ಎಂಟು ಕಲರ್ ಇದೆ. ಈಗ ಸದ್ಯಕ್ಕೆ ನಿಮಗೆ ಎರಡು ಕಲರಲ್ಲಿ ಹೂ ಬಿಟ್ಟಿದೆ, ಅದನ್ನು ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಯೆಲ್ಲೋ ಕಲರ್ ಮತ್ತು ಒಂದು ಆರೆಂಜ್ ಕಲರ್ನ ಒಂದೇ ಬಾಸ್ಕೆಟಲ್ಲಿ ನಾನು ಹಾಕಿದ್ದೀನಿ. ಇದನ್ನು ಕಟ್ಟಿಂಗಿಂದ ಬೆಳೆಯೋದು ತುಂಬ ಈಸಿ. ಒಂದು ಎರಡೇ ಎರಡು ಕಟ್ಟಿಂಗ್ನ ನಾನು ತೊಗೊಂಡು ಬಂದು ಹಾಕಿದ್ದೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಬರೀ ಒಂದು ಕಟ್ಟಿಂಗ್ನ ನಾನು ಅಲ್ಲೇ ಪಕ್ಕದಲ್ಲೇ ಅದೇ ಪಾಟಲ್ಲೇ ಹಾಕ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಇದು ಉದ್ದವಾಗಿ ಬೆಳೆಯುತ್ತೆ. ಅವಾಗವಾಗ ಟ್ರಿಮ್ ಮಾಡಿರೋದನ್ನು ಎಸಿಬಾರ್ದು, ಅಲ್ಲೇ ಹಾಕಿದರೆ ಅದು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇನ್ನು ನೆಕ್ಸ್ಟ್ ಬಂದು ಹೈಬಿಸ್ಕಸ್, ಎಲ್ಲರಿಗೂ ಗೊತ್ತಿರುವಂಥದ್ದೇ ದಾಸವಾಳ ಗಿಡ. ದಾಸವಾಳ ಗಿಡ ಸುಮಾರು ಜನಕ್ಕೆ ಕಂಪ್ಲೇಂಟ್ ಇದೆ, ದಾಸವಾಳ ಗಿಡದ cutting ಹಾಕಿದರೆ ಅದು ಬೇಗ ಚಿಗುರ್ಕೊಳ್ಳೋದಿಲ್ಲ, ಹಾಗೆ ಎಲ್ಲ ಕಟಿಂಗ್ಗಳು ಸಕ್ಸಸ್ಫುಲ್ ಆಗೋದಿಲ್ಲ ಅಂತ. ಸೊ ಯಾವ ರೀತಿ ಹಾಕೋದು ಅಂತ ಈ ವಿಡಿಯೋದಲ್ಲೇ ನಾನು ನಿಮಗೆ ತೋರಿಸ್ತೀನಿ. ಈ ರೀತಿಯಾದಂಥ ದಾಸವಾಳ ಕಟಿಂಗನ್ನು ಚೆನ್ನಾಗಿ ಸ್ಕ್ರೇಪ್ನ ಮಾಡಿಕೊಂಡು ಅದಕ್ಕೆ ನಾವು ಡೈರೆಕ್ಟಾಗಿ ಮಣ್ಣಲ್ಲಿ ಹಾಕೋದಕ್ಕಿಂತ ಈ ರೀತಿ ಅಲೋವಿರಾನ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ಇದು ರೂಟ್ ಹಾರ್ಮೋನಾಗಿ ಕೆಲಸ ಮಾಡುತ್ತೆ. ಸೊ ಆವಾಗ ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ರಿಸಲ್ಟ್ನ ನೀವು. ಯಾವುದೇ ನಿಮ್ಮ cutting ಇಂದ ಹಾಕಿರುವಂಥ ದಾಸವಾಳ ಫೇಲ್ ಆಗೋದಿಲ್ಲ, ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಸಿಗುತ್ತೆ. ಸೊ ದಾಸವಾಳ ಗಿಡನ ನಾವು ನರ್ಸರಿಯಿಂದ ತೊಗೊಂಬರ್ಬೇಕು ಅಂತಂದರೆ ಇವಾಗ ತುಂಬ ಎಕ್ಸ್ಪೆನ್ಸಿವ್ ಆಗಿಬಿಟ್ಟಿದೆ. ಹಂಡ್ರೆಡ್ ಹೇಳ್ತಾರೆ, ಒನ್ ಫಿಫ್ಟಿ ಹೇಳ್ತಾರೆ. ಈ ರೀತಿ ಕಟಿಂಗಿಂದನೇ ಮನೆಯಲ್ಲಿ ನೀವು ಬೆಳೆಸ್ಕೋಬೋದು. ಇನ್ನು ನೆಕ್ಸ್ಟ್ ಬಂದು ಬ್ರೋಕನ್ ಹಾರ್ಟ್ ಅಂತ, ಇದು ಪೋಥಸ್ಗೆ ಸೇರಿ ಅಂಥದ್ದು, ಸ್ವಲ್ಪ ಇದು ಡಿಫ್ರೆಂಟ್ ಆಗಿರುವಂಥದ್ದು. ಇದನ್ನು ಕೂಡ ಒಂದು ಚಿಕ್ಕ ಕಟಿಂಗಿಂದನೇ ಕೂಡ ಬೆಳೆಸ್ಬೋದು ನೀವು. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಆಗಲೇ ಮನಿ ಪ್ಲ್ಯಾಂಟ್ನ ಯಾವ ರೀತಿ ಹೇಳಿದ್ನಲ್ಲ ಅದೇ ರೀತಿ ಇದನ್ನು ಬಳಸ್ಬೋದು. ಇದನ್ನು ಕೂಡ ನೀವು ಹತ್ತರಿಂದ ಹದಿನೈದು ದಿನ ನೀರಲ್ಲಿಟ್ಟರೆ ರೂಟ್ ಬರುತ್ತೆ, ಆಮೇಲೆ ಮಣ್ಣಿಗೆ ಹಾಕೋಬೋದು. ನೆಕ್ಸ್ಟ್ ಪ್ಲ್ಯಾಂಟ್ ಬಂದು ಕೋಲಿಯಸ್ ಅಂತ. ಇದು ತುಂಬ ಕಲರ್ಫುಲ್ ಆಗಿರುವಂಥ ಒಂದು ಪ್ಲ್ಯಾಂಟ್. ಇದನ್ನು ನಿಮ್ಮ ಗಾರ್ಡನಲ್ಲಿ ಸೇರಿಸ್ಕೊಳ್ಳೋದ್ರಿಂದ ಯಾವುದೇ ಹೂವಿನ ಗಿಡಗಳು ಬೇಕಾಗೋದಿಲ್ಲ, ಅಷ್ಟು ಕಲರ್ಫುಲ್ ಆಗಿರುತ್ತೆ. ಹಾಗೆ ಇದ್ರದ್ದು ಒಂದು cutting ಇಂದ ತುಂಬ ಚೆನ್ನಾಗಿ ಗಿಡಗಳನ್ನ ಬೆಳಿಬೋದು. ತುಂಬ ಫಾಸ್ಟಾಗಿ ಬೆಳೆಯುವಂಥ ಗಿಡಗಳಲ್ಲಿ ಇದು ಕೂಡ ಒಂದು. ಈ ರೀತಿಯಾಗಿ ಒಂದು ಐದರಿಂದ ಆರು ಇಂಚ್ ಆಗುವಷ್ಟು ಕಟಿಂಗ್ನ ತಗೊಂಡು ಅದನ್ನು ಹದಿನೈದು ದಿನ ನೀರಲ್ಲಿ ಇಟ್ಟರೆ ಬೇರುಗಳು ಬರುತ್ತೆ. ಈ ರೂಟ್ಸ್ ಎಲ್ಲ ಬಂದ ಆದಮೇಲೆ ನೀವು ಇದನ್ನು ಮಣ್ಣಿಗೆ ಹಾಕ್ಕೊಳ್ಳೋದ್ರಿಂದ ತುಂಬ ಬೇಗ ತುಂಬ ಫಾಸ್ಟಾಗಿ ಬೆಳೆಯುವಂಥದ್ದು.
ಇನ್ನು ನೆಕ್ಸ್ಟ್ ಬಂದು ರೋಸ್. ಈ ರೋಸ್ ಪ್ಲ್ಯಾಂಟನ್ನು ಕೂಡ ನಾವು cutting ಇಂದ ಬೆಳಿಬೋದು. ತುಂಬ ಈಸಿಯಾಗಿ ಇದನ್ನು ಕೂಡ ನಾವು ಬೆಳಿಬೋದು. ಇದನ್ನು ಸುಮಾರು ಜನ ಹೇಳ್ತಾರೆ, ಇಲ್ಲ ಸುಮ್ಮನೆ cutting ಇಂದ ಬರೋದೇ ಇಲ್ಲ, ನಾವು ನರ್ಸರಿಯಿಂದ ತಂದರೆ ಮಾತ್ರ ಚೆನ್ನಾಗಿರುತ್ತೆ ಅಂತ. ಇಲ್ಲ, ಇದು ಕೂಡ ತುಂಬ ಚೆನ್ನಾಗಿ cutting ಇಂದನೇ ಬರುವಂಥದ್ದು. ನಾನು ಆಲ್ರೆಡಿ ಹೇಳಿದೆ ಆಗಲೇ, ದಾಸವಾಳಕ್ಕೆ ಯಾವ ರೀತಿ ನಾವು cutting ನ್ನು ಹಾಕ್ತೇವೆ ಸೇಮ್ ಅದೇ ರೀತಿ cutting ನ್ನು ಇದಕ್ಕೂ ಹಾಕ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ, ಅಲೋವೆರಾ ನಾನು ತಗೋತಾ ಇದ್ದೀನಿ. ಇದನ್ನು ರೂಟಿಂಗ್ ಹಾರ್ಮೋನ್ ಆಗಿ ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನೀವೇನಾದರೂ ಗುಲಾಬಿ ಗಿಡದ cutting ನ್ನು ಹಾಕಿದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಬರೀ ನಾವು ಈ ರೀತಿ ಹಾಕೋದಲ್ಲ, ಮಣ್ಣು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ಕೂಡ ನೀವು ಕರೆಕ್ಟಾಗಿ ಮಣ್ಣು ತಗೊಳ್ಳೋದ್ರಿಂದ ತುಂಬ ಚೆನ್ನಾಗಿ cutting ಗಳು ಎಲ್ಲ ಸಕ್ಸಸ್ಫುಲ್ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದು ಜಾಸ್ಮಿನ್ ಮಲ್ಲಿಗೆ ಗಿಡ, ಇದನ್ನು ಕೂಡ ನೀವು cutting ಇಂದ ಬೆಳಿಬೋದು. ಸೊ ಈಗ ಸದ್ಯಕ್ಕೆ ನನ್ನ ಹತ್ರ ಆ ಕ್ಲಿಪ್ಪಿಂಗ್ ಇಲ್ಲ, ನಾನು ಅದನ್ನು ವಿಡಿಯೋ ಮಾಡ್ಕೊಳ್ಳೋದು ಮರ್ತೋಯ್ತು. ಸೊ ಇದನ್ನು ಕೂಡ ನಾನು cutting ಇಂದ ಬೆಳೆದಿದ್ದೆ. ಸೊ ಆ ವಿಡಿಯೋ ನನ್ನಲ್ಲಿ ಇಲ್ಲದೇ ಇರೋ ಕಾರಣ ನಾನು ಅದನ್ನು ಹಾಕ್ತಾ ಇಲ್ಲ. ಸೊ ನೀವು ಏನು ಮಾಡಬೇಕು ಅಂತಂದರೆ ಒಂದು ಆರರಿಂದ ಏಳು ಇಂಚ್ ಆಗುವಷ್ಟು cutting ನ್ನು ನೀವು ತಗೋಬೇಕು. ಸ್ವಲ್ಪ ದಪ್ಪ ಕಡ್ಡಿ ಇರೋದನ್ನು ತೊಗೊಂಡ್ರೆ ತುಂಬ ರಿಸಲ್ಟ್ ಬೇಗ ಬರುತ್ತೆ. ಅದನ್ನು ತಗೊಂಡು ನೀವೇನು ಮಾಡಬೇಕು ಅಂದರೂ ಡೈರೆಕ್ಟ್ ಮಣ್ಣಲ್ಲಿ ಹಾಕೋದ್ರಿಂದ ಜಾಸ್ಮಿನ್ ಪ್ಲ್ಯಾಂಟ್ದು ಈಸಿಯಾಗಿ ನೀವು ಪ್ರಪೋಗೇಷನ್ ಮಾಡ್ಬೋದು. ಒಂದು ಎರಡರಿಂದ ಮೂರು ತಿಂಗಳಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಬರುತ್ತೆ. ಹಾಗೆ ಮೊಗ್ಗುಗಳು ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈಸಿಯಾಗಿ ನೀವು ಜಾಸ್ಮಿನ್ನ ಕೂಡ ಬೆಳಿಬೋದು. ಇದರಲ್ಲೇ ಸುಮಾರು ವೆರೈಟೀಸ್ ಇದೆ ಜಾಸ್ಮಿನಲ್ಲಿ. ಎಲ್ಲ ಜಾಸ್ಮಿನ್ ಗಿಡಗಳನ್ನು ಕೂಡ ನೀವು cutting ಇಂದ ಬೆಳಿಬೋದು. ಇನ್ನು ನೆಕ್ಸ್ಟ್ ಬಂದು ಜೇಡ್ ಪ್ಲ್ಯಾಂಟ್ ಅಂತ ನಾವೇನು ಕರಿತೀವಿ, ಸೊ ಅದನ್ನು ಇದನ್ನಂತೂ ತುಂಬ ಈಸಿಯಾಗಿ cutting ಇಂದ ಬೆಳಿಬೋದು. ಒಂದೇ ಒಂದು ಕಟಿಂಗ್ ನಿಮಗೆ ಸಿಕ್ಕರೆ ಸಾಕು, ಇಡೀ ಮನೆ ತುಂಬ ಈ ಗಿಡಗಳನ್ನ ಬೆಳಿಬೋದು. ಇದು ತುಂಬ ಆರ್ನಮೆಂಟಲ್ ಪ್ಲ್ಯಾಂಟಾಗಿ ಯೂಸ್ ಮಾಡ್ಕೋತಾರೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಇದನ್ನು ಒಂದು ಶೋ ಪೀಸ್ ಥರನೂ ನೀವು ಯೂಸ್ ಮಾಡ್ಕೋಬೋದು. ಇದನ್ನು ಯಾವ ರೀತಿ ಮಾಡೋದು ಅಂತ ನಿಮ್ಗೆ ಏನಾದರೂ ಕಂಪ್ಲೀಟ್ ವಿಡಿಯೋ ಬೇಕಾದರೆ ಹೇಳಿ, ನಾನು ಅದನ್ನು ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಇದಾದಮೇಲೆ ಯಾವ ರೀತಿಯಾಗಿ ಇದನ್ನು cutting ಇಂದ ಬೆಳೆಯೋದು ಅಂತಂದರೆ ಒಂದು ಐದರಿಂದ ಆರಾರು ಇಂಚು ಅಷ್ಟು ನೀವು cutting ನ್ನು ತೊಗೊಂಡು ಕೆಳಗಡೆ ಎಲೆಗಳನ್ನ ಬಿಡಿಸ್ಕೊಂಡು ಒಂದು ಎರಡು ಇಂಚ್ ಆಗುವಷ್ಟು ಕೋಕೋಪೀಟಲ್ಲಿ ಫಸ್ಟು ಇದನ್ನು ಪ್ರಪೋಗೇಷನ್ ಮಾಡಿ ಒಂದು ಸಲ ಇದಕ್ಕೆ ರೂಟ್ಸ್ ಬಂದು ಆದಮೇಲೆ ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ಬರುತ್ತೆ. ಅದಾದಮೇಲೆ ಮಣ್ಣಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ, ಅಥವಾ ನೀವು ನೀರಲ್ಲಿ ಕೂಡ ಇದನ್ನು ಪ್ರಪೋಗೇಷನ್ ಮಾಡ್ಬೋದು. ನೀರಲ್ಲಿ ಇಡೋದ್ರಿಂದ ನಿಮಗೆ ಕ್ಲಿಯರಾಗಿ ಕಾಣಿಸುತ್ತೆ ಇದಕ್ಕೆ ರೂಟ್ಸ್ ಬಂದಿದೆಯಾ ಇಲ್ವಾ ಅಂತ. ರೂಟ್ಸ್ ಬಂದ ಆದಮೇಲೆ ಇದನ್ನು ನೀವು ಮಣ್ಣಿಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ನೀವು ಜೇಡ್ ಪ್ಲ್ಯಾಂಟನ್ನು ಈಸಿಯಾಗಿ cutting ಇಂದ ಬೆಳಿಬೋದು. ಇನ್ನು ನೆಕ್ಸ್ಟ್ ಬಂದು ಸ್ಪೈಡರ್ ಪ್ಲ್ಯಾಂಟ್. ಸ್ಪೈಡರ್ ಪ್ಲ್ಯಾಂಟಲ್ಲೇ ಒಂದು ಐದರಿಂದ ಆರು ವೆರೈಟೀಸ್ ಇರುತ್ತೆ. ಸೊ ಇದರಲ್ಲಿ ಒಂದು ಎರಡು ಮೂರು ವೆರೈಟೀಸ್ ಇದೆ, ಆದರೆ ಈಗ ಸದ್ಯಕ್ಕೆ ನಾನು ಒಂದು ವೆರೈಟಿನ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದರೆ ಇದಕ್ಕೆ ನಾವು ಪಪ್ಸ್ ಅಂತ ಕರಿತೀವಿ. ಸೊ ಏನಾಗುತ್ತೆ ಅಂತಂದರೆ ಇದು ಮೇನ್ ಪ್ಲ್ಯಾಂಟಿಂದನೇ ಒಂದು ಉದ್ದವಾಗಿ ಕಡ್ಡಿ ಥರ ಬಂದು ಅದರಲ್ಲಿ ಚಿಕ್ಕ ಚಿಕ್ಕ ಮರಿಗಳನ್ನ ಪಪ್ಸ್ಗಳನ್ನ ಬಿಡುತ್ತೆ. ಸೊ ಅದನ್ನು ನಾವು ಕಟ್ ಮಾಡಿಕೊಂಡು ಡೈರೆಕ್ಟಾಗಿ ಮಣ್ಣಿಗೆ ಹಾಕೋದ್ರಿಂದ ತುಂಬ ಈಸಿಯಾಗಿ ನಾವು ಸ್ಪೈಡರ್ ಪ್ಲ್ಯಾಂಟ್ನ ಪ್ರಪೋಗೇಷನ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ, ಆ ಚಿಕ್ಕ ಚಿಕ್ಕ ಮರಿಗಳನ್ನೇ ತೊಗೊಂಡು ಚಿಕ್ಕ ಚಿಕ್ಕ ಪಪ್ಸ್ನ ತೊಗೊಂಡು ನಾನಿಲ್ಲಿ ಮಣ್ಣಿಗೆ ಹಾಕಿರೋವಂಥದ್ದು. ಸ್ವಲ್ಪ ಗ್ರೋತ್ ಆಗಿದೆ ಇದು ಆಲ್ರೆಡಿ. ಒಂದು ಎರಡು ತಿಂಗಳಾಯಿತು ನಾನು ಇದನ್ನು ಹಾಕಿ, ತುಂಬ ಚೆನ್ನಾಗಿ ಗ್ರೋತ್ ಕೂಡ ಆಗಿದೆ. ಸೊ ಈ ರೀತಿಯಾಗಿ ಸ್ಪೈಡರ್ ಪ್ಲ್ಯಾಂಟ್ನ ನೀವು ನರ್ಸರಿಗಳಲ್ಲಿ ತರೋ ಬದಲು ಒಂದು ಚಿಕ್ಕದಾಗಿ ಸಿಕ್ಕರೆ ಸಾಕು ನಿಮಗೆ ಪಪ್ಸು, ಅದನ್ನು ತೊಗೊಂಡು ಬಂದು ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಕೂಡ ಸಿಗುತ್ತೆ. ಇದಾದಮೇಲೆ ನೆಕ್ಸ್ಟು ಜಿ ಜಿ ಪ್ಲ್ಯಾಂಟ್ ಅಂತ ನಾವು ಏನು ಕರಿತೀವಿ, ಇದು ಹೈಲಿ ಎಕ್ಸ್ಪೆನ್ಸಿವ್. ಈಗ ನೀವು ನರ್ಸರಿಯಲ್ಲಿ ಹೋದಾಗ ಇದು ರೇಟ್ ಒಂದು ಸಲ ಹಾಗೆ ಸುಮ್ಮನೆ ಚೆಕ್ ಮಾಡಿ, ಚಿಕ್ಕ ಗಿಡನೇ ಫೈವ್ ಫಿಫ್ಟಿ ಸಿಕ್ಸ್ ಹಂಡ್ರೆಡ್ ಅಂತ ಹೇಳ್ತಾರೆ, because ಇದು ತುಂಬ ಕಾಸ್ಟ್ಲಿ ಆದಂಥ ಗಿಡ. ಸೊ ಇದನ್ನು ಯಾವ ರೀತಿ ಪ್ರಪೋಗೇಷನ್ ಮಾಡಿಕೊಂಡು ಇದನ್ನು ಮನೆಯಲ್ಲಿಯೇ ಯಾವ ರೀತಿ ನಾವು ಒಂದು ರೂಪಾಯಿ ಖರ್ಚಿಲ್ಲದೇ ಒಂದು ಗಿಡ ಇದ್ದರೆ ಸಾಕು, ಇದನ್ನು ಕೂಡ ಇಪ್ಪತ್ತರಿಂದ ಮೂವತ್ತು ಗಿಡಗಳನ್ನ ನೀವು ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು ಎಲೆಗಳು, ಬರೀ ಎಲೆಯಿಂದನೇ ಪ್ರಪೋಗೇಷನ್ ಮಾಡ್ಬೋದು ಇದನ್ನು. ಇಲ್ಲಿ ಎಲೆ ತೊಗೊಂಡಿದ್ದೀನಿ, ಅದನ್ನು ಹದಿನೈದು ದಿನ ನೀರಲ್ಲಿ ನಾನು ಇಟ್ಟಿದ್ದೀನಿ. ಆಮೇಲೆ ಅದು ಒಂಥರ ಬಲ್ಬ್ ಟೈಪ್ ಬರುತ್ತೆ. ಸೊ ಅದನ್ನು ರೈಸೋಮ್ ಅಂತ ಕರೀತಾರೆ. ಒಂದು ಚಿಕ್ಕದಾಗಿ ಗೆಡ್ಡೆ ಬೆಳೆಯುತ್ತೆ. ಅದನ್ನೇನು ಮಾಡಬೇಕು ಅಂತಂದರೆ ಈ ರೀತಿ ರೂಟ್ಸ್ ಬಂದಮೇಲೆ ಮಣ್ಣಿನಲ್ಲಿ ನೀವು ಹಾಕ್ಕೊಳ್ಳೋದ್ರಿಂದ, ಇಲ್ಲಿ ಆಲ್ರೆಡಿ ನಾನು ಮಣ್ಣಿನಲ್ಲಿ ಹಾಕ್ಕೊಂಡಿರೋದನ್ನು ಕೂಡ ರಿಸಲ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಎರಡರಿಂದ ಮೂರು ಗಿಡಗಳು ಬಂದಿದೆ. ಈ ರೀತಿಯಾಗಿ ನೀವು ಜಿ ಜಿ ಪ್ಲ್ಯಾಂಟ್ನ ಕೂಡ ಬೆಳೆಸ್ಬೋದು. ಇನ್ನು ನೆಕ್ಸ್ಟ್ ಬಂದು ಕಾಮನ್ ಆಗಿ ಸಿಗುವಂಥದ್ದು ನಿಮಗೆ ಸ್ನೇಕ್ ಪ್ಲ್ಯಾಂಟ್. ಈ ಸ್ನೇಕ್ ಪ್ಲ್ಯಾಂಟನ್ನು ನೀವು ಎಲೆಗಳಿಂದ ಪ್ರಪೋಗೇಟ್ ಮಾಡ್ಬೋದು. ಯಾವ ರೀತಿ ಜಿ ಜಿ ಪ್ಲ್ಯಾಂಟ್ನ ಮಾಡ್ತೀರೋ ಅದೇ ರೀತಿ ನೀರಲ್ಲಿ ಇಟ್ಬಿಟ್ಟು ಹದಿನೈದು ದಿನ ಆದಮೇಲೆ ರೂಟ್ಸ್ ಬರುತ್ತೆ. ರೂಟ್ಸ್ ಬಂದಾದಮೇಲೆ ಮಣ್ಣಿಗೆ ಹಾಕ್ಕೊಂಡ್ರೆ ಈ ರೀತಿಯಾಗಿ ಇಲ್ಲಿ ರಿಸಲ್ಟ್ ಕೂಡ ಇದೆ. ಈ ರೀತಿಯಾಗಿ ನೀವು ಸ್ನೇಕ್ ಪ್ಲ್ಯಾಂಟ್ನ ಬೆಳೆಸ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದು ನೋಡಿ ಬರೀ ಎಲೆಯಿಂದ ಪ್ರಪೋಗೇಟ್ ಮಾಡಿರೋವಂಥದ್ದು, ಅದು ಒಣಗೋಗಿದೆ ಇವಾಗ. ಅದ್ರ ಜೊತೆಗೆ ಬಂದಿರುವಂಥ ಎಲ್ಲ ಗಿಡಗಳು ಹೆಲ್ದಿಯಾಗಿ ಇದೆ. ನೋಡಿದ್ರಲ್ಲ, ಇಷ್ಟು ಗಿಡಗಳನ್ನ ನಾವು cutting ಇಂದನೇ ಬೆಳೆಸ್ಬೋದು. ಸುಮ್ಮನೆ ನರ್ಸರಿಯಿಂದ ತಂದು ನಿಮ್ಮ ದುಡ್ಡನ್ನು ಖರ್ಚು ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಯಾರ್ಯಾರಿಗೆ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಹೊಸ ವಿಡಿಯೋಗಾಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.